ವಿಘ್ನಹರ್ತ ಗಣೇಶ ಪ್ರತಿಷ್ಠಾಪನೆ ಬಂತು ಅಂದ್ರೆ ಜನರಲ್ಲಿ ಎಲ್ಲಿಲ್ಲದ ಸಂಭ್ರಮ ಸಡಗರ ನಡೆಯುತ್ತೆ. ಸಾರ್ವಜನಿಕರು ಗಣೇಶನನ್ನ ಪ್ರತಿಷ್ಠಾಪನೆ ಮಾಡಿ 5 ದಿನಗಳ ಕಾಲ ಪೂಜೆ ಪುನಸ್ಕಾರವನ್ನ ಮಾಡ್ತಾರೆ. ಅಲ್ಲಿಯವರೆಗೆ ಯಾವುದೇ ರೀತಿಯ ತೊಂದರೆ ಅಡಚಣೆ ಆಗುವುದಿಲ್ಲ. ಅಲ್ಲಿಯವರೆಗೆ ಯಾವುದೇ ಅನಾಹುತವೂ ಸಂಭವಿಸುವುದಿಲ್ಲ. ಇಲ್ಲಿ ಬರುತ್ತೆ ಅನಾಹುತದ ಸಮಯ ಅಂದ್ರೆ ಗಣೇಶ್ ವಿಸರ್ಜನೆ ಸಮಯದಲ್ಲಿ ಒಂದಿಷ್ಟು ಬೀದರ್ನ ಹೊರವಲಯದ ಭಾಗವಾಗಿರುವಂತ ಜನವಾಡ ಮತ್ತು ಕೌಟ ಕೆರೆಗಳಿಗೆ ತೆರಳಿ ಅಲ್ಲಿ ವಿಸರ್ಜನೆ ಮಾಡಬೇಕಾದ್ರೆ ಒಂದಿಷ್ಟು ತೊಡಕುಗಳು ಉಂಟಾಗುವ ಸಾಧ್ಯತೆ ಹೆಚ್ಚಿದ್ದು, ಅದನ್ನ ಮನಗಂಡು ಬೀದರ್ನ ನಗರಾಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಬೀದರ್ ನಗರದ ಸರ್ವೆ ನಂಬರ್ 52 ಹಳದಿಕೇರಿಯ ಕೆರೆ ಬಫರ್ ಝೋನ್ ಅಲ್ಲಿ ಗಣೇಶ್ ವಿಸರ್ಜನೆ ಹೊಂಡಕ್ಕಾಗಿ ನಗರಾಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ 2022-23ನೇ ಸಾಲಿನಲ್ಲಿ 2 ಕೋಟಿ ವೆಚ್ಚದ ಹೈಟೆಕ್ ಗಣೇಶ್ ವಿಸರ್ಜನೆ ಹೊಂಡವನ್ನ ಮಾಡಲು ಮುಂದಾಗಿತ್ತು. ಆಗಿನ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಆ ಕಾಮಗಾರಿಗೆ ಚಾಲನೆಯನ್ನು ಸಹ ನೀಡಿ ಆ ಕಾಮಗಾರಿಯನ್ನ ಮುಂದುವರಿಸಿದ್ರು. ಇಲ್ಲಿಯವರೆಗೂ 82 ಲಕ್ಷದ ಕಾಮಗಾರಿಯಾಗಿದೆ. ಒಟ್ಟಾರೆ ಅದರ ಸ್ಥಿತಿ ನೋಡ್ಬೇಕಾದ್ರೆ ವಿಘ್ನಹರ್ತ ಗಣೇಶನ ವಿಸರ್ಜನೆ ಆಗುವ ಈ ಹೊಂಡದಲ್ಲಿ ಇದೀಗ ತಾವು ನೋಡುವಂತಹ ದೃಶ್ಯಾವಳಿಗಳಲ್ಲಿ ಚಪ್ಪಲಿ ಮತ್ತು ಬಾಟಲ್ಗಳು ಮಲಮೂತ್ರವನ್ನ ತ್ಯಜಿಸುವಂತಹ ಸ್ಥಳವಾಗಿದೆ. ಯಾಕೋ ಗೊತ್ತಿಲ್ಲ, ಜಿಲ್ಲಾಡಳಿತ ಇದರ ಕಡೆ ಯಾಕೆ ಗಮನ ವಹಿಸ್ತಾ ಇಲ್ಲ. 2022-23ನೇ ಸಾಲಿನಲ್ಲಿ ಈ ಕಾಮಗಾರಿಗೆ ಚಾಲನೆಯನ್ನ ನೀಡಿರುವಂತದ್ದಾಗಿದೆ. ಆದರೂ ಸಹ ಇಲ್ಲಿಯವರೆಗೆ ಯಾವುದೇ ರೀತಿಯ ಕಾರ್ಯವೈಖರಿ ಮಾಡದೆ 82 ಲಕ್ಷದ ಕಾಮಗಾರಿ ಮಾಡಿ ಮಿಕ್ಕಿರುವ ಕೆಲಸವನ್ನ ಹೊಲಿಗೆ ಕುಂಠಿತವನ್ನಗೊಳಿಸಿದೆ. ಇನ್ನೊಂದಿಷ್ಟು ದಿನಗಳಲ್ಲಿ ಗಣೇಶ ಪ್ರತಿಷ್ಠಾಪನೆ ಆಗುತ್ತೆ. ಹಾಗಾದ್ರೆ ಈ ಬಾರಿ ಗಣೇಶ ವಿಸರ್ಜನೆ ಮಾಡುವುದಾದ್ರೂ ಎಲ್ಲಿ ಎನ್ನುವಂತಹ ಪ್ರಶ್ನೆ ಜನರಲ್ಲಿ ಮೂಡಿದೆ. ಜನರು ಒಂದ್ ಕಡೆ ಹೇಳ್ತಾರೆ, ನಾವು ಈ ಬಾರಿ ಗಣೇಶ್ ಪ್ರತಿಷ್ಠಾಪನೆ ಮಾಡುವುದು ನಾವು ಏನು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಗಣೇಶ್ ವಿಸರ್ಜನೆ ಹೊಂಡವನ್ನ ನಿರ್ಮಾಣ ಮಾಡಲಾಗಿದೆ, ಅದು ಜಿಲ್ಲಾಡಳಿತ ಸಿದ್ಧಗೊಳಿಸಿದ್ರು ಅಥವಾ ಸಿದ್ಧತೆಗೊಳಿಸದೇ ಇದ್ರೂ ನಾವು ಈ ಬಾರಿ ಗಣೇಶ್ ವಿಸರ್ಜನೆ ಮಾಡೋದು ಶತಾಯಗತಾಯ ಅಲ್ಲೇ ಅನ್ನುವ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಹಾಗಾದ್ರೆ ನಗರಾಭಿವೃದ್ಧಿ ಪ್ರಾಧಿಕಾರದ ಈ ಕಾಮಗಾರಿ ಕುಂಠಿತಗೊಂಡಿದ್ದಾದ್ರೂ ಏಕೆ? ಅಲ್ಲಿ ಬರುತ್ತೆ ಒಂದು ಸಮಸ್ಯೆ. ಯಾಕಂದ್ರೆ ದುಂದು ವೆಚ್ಚಗಳಾಗಿ ಇದರಲ್ಲಿ ನಡೀತಾ ಇದೆ. ಒಟ್ಟಾರೆ 2 ಕೋಟಿಯ ಕಾಮಗಾರಿಯಲ್ಲಿ ಇದಕ್ಕೆ ಬೇಕಾಗಿರುವಂತಹ ಇನ್ಫ್ರಾಸ್ಟ್ರಕ್ಚರ್ ಅನ್ನ ಮಾಡಿ ರೆಡಿ ಮಾಡಬೇಕು. ಅದ್ರ ಜೊತೆ ಜೊತೆಯಲ್ಲಿ ದುಂದು ವೆಚ್ಚ ಮಾಡದೆ ಕಾರ್ಯವನ್ನ ನಿರ್ವಹಿಸಬೇಕು ಎನ್ನುವ ಒಂದಿಷ್ಟು ದೂರುಗಳ ಮೇರೆಗೆ ಈ ಕಾಮಗಾರಿ ನಿಂತಿದೆ ಅಂತ ಒಂದಿಷ್ಟು ಮಾಹಿತಿಗಳ ಮೂಲಕ ತಿಳಿದು ಬಂದಿದೆ. ಜಿಲ್ಲಾಧಿಕಾರಿಗಳು ಹೇಳ್ತಾರೆ, ಇದಕ್ಕೆ ಮತ್ತೊಮ್ಮೆ ಮತ್ತೊಮ್ಮೆ ಎಸ್ಟಿಮೇಟ್ ಅನ್ನ ಮಾಡಿ ಅದರಲ್ಲಿ ದುಂದು ವೆಚ್ಚ ಆಗದಂತೆ ಕಾಮಗಾರಿಯನ್ನ ಮಾಡ್ತೀವಿ. ಸಾಧ್ಯವಾದರೆ ಈ ಬಾರಿ ಗಣೇಶ್ ವಿಸರ್ಜನೆ ಅಲ್ಲೇ ಮಾಡ್ತೀವಿ, ಇಲ್ಲವಾದಲ್ಲಿ ಮತ್ತೊಂದು ಸ್ಥಳವನ್ನ ನಾವು ನಿಗದಿಪಡಿಸ್ತೀವಿ, ಸಭೆ ಕರೆದು ತೀರ್ಮಾನ ತೆಗೆದುಕೊಳ್ಳುತ್ತೀವಿ ಅಂತ ಒಂದ್ ಕಡೆ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರು ಹೇಳ್ತಾರೆ.
ಅದರ ಪ್ರಕಾರ ಕೆಲಸ ಆಗ್ತಾ ಇಲ್ಲ.
ಬೂಡಾ ರಿಲೇಟೆಡ್ ಎಲ್ಲ ಕೇಸಸ್ ಸ್ಟಾಪ್ ಆಗಿತ್ತು. ಈಗ ಮತ್ತೆ ನಾವು ರೀವರ್ಕ್ ಮಾಡೋಕ್ಕೆ ಹೇಳಿದ್ದೀವಿ estimate, but it will take some time. ಈಗ ಮಳೆಗಾಲ ಕೂಡ ಇದೆ, ನೀರು ನಿಂತಿದೆ, ಕೆಲಸ ಮಾಡೋಕ್ಕೇನು ಆಗ್ತಾಯಿಲ್ಲ. RC ಆಫೀಸಿಂದನೂ ಈಗ ಅಂದರೆ ಗೋ ಹೆಡ್ಗೆ ಒಂದು ಬರಬೇಕು, ಯಾಕಂದರೆ ಅಲ್ಲಿಂದಾನೇ ಸ್ಟಾಪ್ ಮಾಡೋಕ್ಕೆ ಹೇಳಿದರು. ಸೊ ಆಫ್ಟರ್ that ಈಗ ಎಸ್ಟಿಮೇಟ್ ರಿವರ್ಕ್ ಮಾಡಿ ಮತ್ತೆ ನಾವು ಸ್ಟಾರ್ಟ್ ಮಾಡ್ತೀವಿ. ಫೌಂಡೇಶನ್ ರಾಫ್ಟ್ ಆಗಿದೆ ಮತ್ತು ಡಿಗ್ಗಿಂಗ್ ಎಲ್ಲ ಆಗಿದೆ. ಅದು ಬಿಟ್ಟು ಬೇರೆ ಎಲ್ಲ ಕೆಲಸ ಆಗಬೇಕು. ಅದು ನಾವು ಪ್ಲೇಸ್ ಡಿಫೈನ್ ಮಾಡಿ ಮೀಟಿಂಗ್ ಮಾಡಿ ಹೇಳ್ತೀವಿ. ಅದು ಕೆಲಸ ರೆಡಿ ಆದರೆ ನಾವು ಮಾಡ್ತೀವಿ, ಬಟ್ ಗೋ ಹೆಡ್ ಕೂಡ ಬೇಕು ನಮಗೆ ಕೆಲಸ.
ಅದೇ ಇನ್ನೊಂದು ಕಡೆ ನಗರಾಭಿವೃದ್ಧಿ ಪ್ರಾಧಿಕಾರದ ಜೈಗೋಪಾಲ್ ಭತ್ಮೆ ಅವರು ಮಾತನಾಡಿ ತಿಳಿಸಿರುವುದು ಏನಂದ್ರೆ, ಕಾಮಗಾರಿ ನಿರ್ಮಿತಿ ಕೇಂದ್ರದವರು ಮಾಡ್ತಾ ಇದ್ದಾರೆ, ದುಡ್ಡಿಗಾಗಿ ಯಾವುದೇ ಸಮಸ್ಯೆ ಇಲ್ಲ. ಈಗಾಗಲೇ ನಾವು ಎಸ್ಟಿಮೇಟ್ ಅನ್ನ ರಿಯಾಗಿ ಮಾಡಿದೀವಿ. ದುಂದು ವೆಚ್ಚ ಆಗ್ತಿರುವಂತ ದುಡ್ಡನ್ನ ತೆಗೆದು ಮುಖ್ಯ ರಸ್ತೆಯಿಂದ ಗಣೇಶ್ ವಿಸರ್ಜನೆ ಹೊಂಡವರೆಗೂ ನಾವು ರಸ್ತೆ ನಿರ್ಮಾಣವನ್ನ ಮಾಡ್ತೀವಿ. ಅದ ರಸ್ತೆ ಅಕ್ಕಪಕ್ಕದಲ್ಲಿ ವಾಕಿಂಗ್ ಪಾತ್ ಅನ್ನ ಮಾಡ್ತೀವಿ, ಡೈಮಂಡ್ ಜಾಲಿಯನ್ನ ಕೂರಿಸ್ತೀವಿ. ಸವಿಸ್ತರವಾದ ಹೈಟೆಕ್ ಆಗಿ ನಾವು ಈ ಗಣೇಶ್ ವಿಸರ್ಜನೆ ಹೊಂಡ ಬರುವ ಗಣೇಶ್ ಚತುರ್ಥಿ ಒಳಗಾಗಿ ನಾವು ರೆಡಿ ಮಾಡ್ತೀವಿ ಎನ್ನುವ ಮಾತುಗಳನ್ನ ಹೇಳಿದ್ದಾರೆ. ಎಲ್ಲೋ ಒಂದ್ ಕಡೆ ಕಾಮಗಾರಿ ಬೇಗ ಆದ್ರೆ ಈ ಬಾರಿ ಗಣೇಶ್ ವಿಸರ್ಜನೆ ಅಲ್ಲೇ ಮಾಡ್ಬಹುದಾ ಅನ್ನುವಂತ ಒಂದಿಷ್ಟು ಪ್ರಶ್ನೆಗಳು ಮೂಡ್ತಾ ಇದೆ. ಯಾಕೆ ಇದು ಕುಂಠಿತಗೊಂಡಿದೆ? ಈಗಾಗಲೇ ನಿರ್ಮಿತಿ ಕೇಂದ್ರಕ್ಕೆ ದುಡ್ಡು ಸಹ ಹೋಗಿದೆ, ನಮ್ಮಿಂದ ಯಾವುದೇ ರೀತಿಯ ಅಡಚಣೆ ಇಲ್ಲ. ಈಗ ಉಳಿದಿರುವ ಕಾಮಗಾರಿ ನಿರ್ಮಿತಿ ಕೇಂದ್ರದಾಗಿದೆ. ನಾವು ಈಗಾಗಲೇ ಅವರಿಗೆ ನೋಟಿಸು ಸಹ ಕಳಿಸಿದ್ದೇವೆ. ಈಗಾಗಲೇ ಅವರು ಕಾಮಗಾರಿ ಮಾಡಬೇಕಾಗಿತ್ತು, ಯಾಕೆ ಮಾಡಿಲ್ಲ, ಏನ್ ಕಾರಣ, ಮತ್ತೆ ಯಾವಾಗಿನಿಂದ ಪ್ರಾರಂಭಗೊಳಿಸ್ತಾರೆ, ಏನಿದೆ ಅನ್ನೋದರ ಕುರಿತು ಸವಿಸ್ತರವಾಗಿ ಜೈಗೋಪಾಲ್ ಭತ್ಮೆ ಅವರು ತಿಳಿಸಿದರು.
ಸಾಹೇಬ್ರೆ ಎಲ್ಲರೂ ಸ್ಥಳಕ್ಕೆ ಬಂದು ಭೇಟಿ ಮಾಡಿದಾಗ ನನಗೆ ಕೇಳಿದ್ರು, ಏನಾಗ್ಯದ ಅಂತ. ಹಿಂಗೆ ಹಿಂಗೆ ಸನ್ಮಾನ್ಯ MLC ಸಾಹೇಬರು ಅದಕ್ಕೆ ಆಪರೇಷನ್ ಆಗಿತ್ತು, ಮಾನ್ಯ RC ಸಾಹೇಬರು ಎಲೆಕ್ಷನ್ ಮಾಡಿ ಇನ್ಸ್ಪೆಕ್ಷನ್ ಮಾಡಿ ಕೆಲಸ ಬಂದ್ ಮಾಡಿರಿ ಅಂತ ಹೇಳಿದರು. ಹೇಳಿದ ಮ್ಯಾಗ ಸುಮಾರು ಒಂದು ವರ್ಷದ ಕೆಲಸ ಬಂದೇ ಬಿತ್ತು. ಈಗ ಮೊನ್ನೆ DC ಆಫೀಸ್ನಾಗ ಮೀಟಿಂಗ್ ಆಗಿದೆ, ಅದಕ್ಕೆ ಚಾಲನೆ ಮಾಡಿರಿ ಅಂತ DC madam ನಮಗೇನು ಹೇಳಿದ್ರು, ಅದು ಎಸ್ಟಿಮೇಟ್ ರಿವೈಸ್ ಮಾಡಿರಿ, ರಿವೈಸ್ ಮಾಡಿ ಕೆಲಸ ಚಾಲೂ ಮಾಡಿರಿ ಅಂತ ಹೇಳಿದ್ರು. ಈಗ ಎಸ್ಟಿಮೇಟ್ನಾಗ ಟೈಲ್ಸ್ ಅಳವಡಿಸಿದಿತ್ತು. ಆ ಟೈಲ್ಸ್ ರಿಮೂವ್, ಟೈಲ್ಸ್ ಎಂಬ ಐಟಮ್ ಎರಡು ತಳಕ್ಕ ಮತ್ತು ವರ್ಟಿಕಲ್ ಗೋಡಿಗೆ ಆ ಟೈಲ್ಸ್ ತೆಗೆದು ಹಾಕಿ ಅದಕ್ಕಿನ ಕೆಲಸ ಚಾಲೂ ಮಾಡಿರಿ ಅಂತ ನಿರ್ಮಿತ ಕೇಂದ್ರಕ್ಕೆ ನಾ ಆದೇಶ ಕೊಟ್ಟೆ. ಅದೇ ಅದು ಎಸ್ಟಿಮೇಟ್ ಬೂಸ್ಟಪ್ ಮಾಡ್ಯಾರ, ಯಾರ್ದು ವೆಸ್ಟೆಡ್ ಇಂಟ್ರೆಸ್ಟ್ ಇದ್ರಾಗ ಇದೆ ಅಂತ ಅವ್ರಿಗೆ ಸಂಶಯ ಬಂದು ಅವ್ರು ಹೇಳಿದ್ ಕರೆಕ್ಟ್ ಅಂತ ಹೇಳ್ತಿಲ್ಲ. ನಾ ಎಸ್ಟಿಮೇಟ್ ನೋಡಿದಾಗ ಆ ಟೈಲ್ಸ್ ಏನೋ ಅವಶ್ಯಕತೆ ಇಲ್ಲ, ನಾ ತೆಗೆದು ಹಾಕ್ಲಾಕ ಹೇಳೀನಿ. ಈಗ ಉಲ್ಟಾದಿಕ್ ಈಗ ಪಿಟ್ ಅಂತೂ ಹೊಡಿಲೇಬೇಕಾ, RCC ಗಾಡಿ ಬೇಕೇ, ಅದು ಸ್ಟೆಬಿಲಿಟಿ ಪ್ರಕಾರ ಅದ್ರಾಗ ಏನು ಸ್ಟೀಲ್ ಬೇಕು, ಎಷ್ಟು ಗಾಡಿ ಬಿಟ್ಟು ಇಡಬೇಕು, ಡಿಸೈನ್ ಮಾಡಿ ಕೊಟ್ಟಿದ್ದಾರೆ ಡಿಸೈನರ್, ಅದ್ರ ತಕ್ಕಂತೆ ಕೆಲಸ ಆಗ್ಯದ. ಅದು 8 ಮೀಟರ್ ಹೋಗ್ಲಿ ಹೊಲಕ್ಕೆ ಹಾದಿ ಇಲ್ಲ, ಕಚ್ಚಾ ಹಾದಿ ಅದ. ಈಗ ಅಲ್ಲಿ ನಾವು ಈ ಎಸ್ಟಿಮೇಟ್ನಾಗ ಸೇವಿಂಗ್ ಆಗ್ಯದಲ್ಲ 20 ಲಕ್ಷ ರೂಪಾಯಿ, ಆ ಸೇವಿಂಗ್ದಾಗ ಮಾನ್ಯ DC madam ಅವರು ರೋಡ್ ಮಾಡಿಕೊಡಿ ಅಂತ ಹೇಳಿದ್ದಾರೆ. ನನ್ನ ಪ್ರಯತ್ನದ ಈ ಬರುವ ಅನಂತ ಚತುರ್ದಶಿ ತನಕ ಕೆಲಸ ಮುಗಿಸ್ಬೇಕಂತ ನಾ ಬೆನ್ನು ಹತ್ತಿನ ಅದಕ್ಕೆ ಮತ್ತು ಮಾಡೇ ಮಾಡ್ತೀನಿ.